ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕೆಲವು ದಿನಗಳ ಹಿಂದೆ ಅಷ್ಟೇ, ಅಂದ್ರೆ ಸ್ವಲ್ಪ ಒಂದು ಎರಡು ಮೂರು ದಿವಸಗಳ ಹಿಂದೆ ಅಷ್ಟೇ ಪವಿತ್ರ ಅವರು ನಮ್ಮನ್ನ ಬಿಟ್ಟು ಹೋಗ್ತಾರೆ. ಒಂದು ಬ್ಲಾಕ್ ಕಲರ್ ಸ್ಕಾರ್ಪಿಯೋದಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ. ನೀವು ವಿಡಿಯೋದಲ್ಲಿ ಸಹ ನೋಡ್ತಾ ಇದ್ದೀರಲ್ಲ, ಇದೇ ಒಂದು ಬ್ಲಾಕ್ ಕಲರ್ ಸ್ಕಾರ್ಪಿಯೋನ ಸುಮಾರು ಒಂದು ಹದಿನೈದು ಅಥವಾ ಹದಿನಾರು ಹದಿನೇಳು ದಿವಸಗಳ ಹಿಂದೆ ಅಷ್ಟೇ ಖರೀದಿ ಮಾಡಿರ್ತಾರೆ ಒಂದು ಹೊಸ ಸ್ಕಾರ್ಪಿಯೋ ಗಾಡಿ. ಇದೇ ಒಂದು ಕಾರಿನಲ್ಲಿ ಒಂದು ಡ್ರೈವರ್ ಅನ್ನ ಇಟ್ಕೊಂಡು ಆ ಕಾರನ್ನು ಕೂಡ ನಂತರ ಅಲ್ಲಿ ಪ್ರಯಾಣವನ್ನು ಕೂಡ ಮಾಡ್ತಾ ಇರ್ತಾರೆ. ಆ, ಪತಿ ಚಂದ್ರಕಾಂತ್ ಇರ್ತಾರೆ, ನಂತರ ಒಬ್ರು ಕಸಿನ್ ಇರ್ತಾರೆ. ಸೊ ಹಿಂದ್ಗಡೆ ಚಂದ್ರಕಾಂತ್ ಮತ್ತೆ ಪವಿತ್ರ ಅವರು ಕೂತಿರ್ತಾರೆ. ಸೊ ಕಂಪ್ಲೀಟ್ ನಿದ್ದೆ ಮಾಡ್ತಿರ್ತಾರೆ. ಹನ್ನೆರಡು ಗಂಟೆ ರಾತ್ರಿಯ ಸಮಯ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಚಂದ್ರಕಾಂತ್ ಅವರೇ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ನಮ್ಮ ಒಂದು ಗಾಡಿ ಬ್ಲಾಕ್ ಕಲರ್ ಸ್ಕಾರ್ಪಿಯೋದಲ್ಲಿ ಹೋಗ್ತಾ ಇದ್ವಿ, ಅಚಾನಕ್ ಆಗಿ ಆ ರೀತಿ ಆಯ್ತು, ಡ್ರೈವರ್ ರಾಂಗ್ ಸೈಡ್ಗೆ ತಿರುಗಿಸ್ತಾ ಅಂತ. ಇದೇ ಒಂದು ಕಾರ್ ತುಂಬಾನೇ ನೆಚ್ಚಿನ ಕಾರ್, ತುಂಬಾನೇ ಕಷ್ಟಪಟ್ಟು ತೆಗೆದುಕೊಂಡಂತ ಕಾರ್, ಜೊತೆಗೆ ಫೇವ್ರೇಟ್ ಕಲರ್ ಮತ್ತೆ ಫೇವ್ರೇಟ್ ಕಾರ್ ಕೂಡ ಇದಾಗಿತ್ತು. ಪವಿತ್ರ ಮತ್ತು ಚಂದ್ರಕಾಂತ್ ಅವರು ಒಂದು ವಿಡಿಯೋ ಕಾರನ್ನ ಶೋರೂಮ್ ಅಲ್ಲಿ ತೆಗೆದುಕೊಂಡಿರುವಂತ ಒಂದು ವಿಡಿಯೋ ಮತ್ತೆ ಫೋಟೋವನ್ನು ಕೂಡ ನೀವಿಲ್ಲಿ ನೋಡ್ತಾ ಇರ್ಬೋದು. ಬಹಳಷ್ಟು ರೀತಿಯಲ್ಲಿ ದುಃಖಕರದ ವಿಚಾರ ಅಂತಾನೆ ಹೇಳ್ಬೋದು. ಪವಿತ್ರ ಅವರು ತುಂಬಾ ಚೆನ್ನಾಗಿ ನಟಿಸುವಂತ ಅದ್ಭುತವಾಗಿ ಸಾಕಷ್ಟು ರೀತಿಯಲ್ಲಿ ಸಿನಿಮಾಗಳು ಆಫರ್ಸ್ ಆಗಿರ್ಬೋದು, ಸೀರಿಯಲ್ಗಳ ಆಫರ್ಸ್ ಗಳಾಗಿರ್ಬೋದು, ಮತ್ತೆ ಬೇರೆ ಬೇರೆ ಆಫರ್ಸ್ಗಳು ಕೂಡ ಸಿಗ್ತಾ ಇತ್ತು. ಕಂಪ್ಲೀಟ್ ಆಗಿ ಬ್ಯುಸಿ ಆಗ್ಬಿಟ್ಟಿದ್ರು. ಕಂಪ್ಲೀಟ್ ಒಂದು ಕೆಲಸ ಕೆಲಸ ಅಂತಾನೆ ಹಗಲು ರಾತ್ರಿ ಕೂಡ ಶ್ರಮಿಸುತ್ತಿದ್ರು. ಆದ್ರೆ ಈ ರೀತಿ ಆಗೋಯ್ತಲ್ಲ ಅಂತ ಈಗಲೂ ಕೂಡ ಕಿರುತೆರೆಯ ಚಿತ್ರರಂಗದ ಕಲಾವಿದರಾಗಿರ್ಬೋದು, ಕಂಪ್ಲೀಟ್ ಎಲ್ಲರಿಗೂ ಕೂಡ ಬೇಸರ ಇದೆ. ಜೊತೆಗೆ ಒಂದು ಈ ಒಂದು ಘಟನೆಯಿಂದ ಯಾರು ಕೂಡ ಹೊರ ಬಂದಿಲ್ಲ, ಎಲ್ಲರೂ ಕೂಡ ತುಂಬಾನೇ ದುಃಖ ಪಟ್ಟಿದ್ದಾರೆ. ಜೊತೆಗೆ ಸಾಕಷ್ಟು ರೀತಿಯಲ್ಲಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅಷ್ಟೇನೆ ಪವಿತ್ರ ಅವರ ಒಂದು ಫೋಟೋವನ್ನು ಕೂಡ ಹಾಕಿ ಸಂತಾಪವನ್ನ ಸೂಚಿಸುತ್ತಿದ್ದಾರೆ.